ಕ್ಷೇತ್ರದ ಸುಭಾಷ್ ನಗರ ವಾರ್ಡ್ ತೊಂಬತ್ತೈದರಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ವತಿಯಿಂದ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಮನೆಗೆ ಭೇಟಿ ನೀಡಿ ಸಮಸ್ಯೆ ಆಲಿಸುವ ಕಾರ್ಯಕ್ರಮ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ರಾಜ್ಯ ಉಪಾಧ್ಯಕ್ಷರಾದ ಸೂರಜ್ ಹೆಗ್ಡೆ ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷರಾದ ಜಿ ಕೃಷ್ಣಪ್ಪ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಉಮೇಶ್ ಬಾಬೂರವರು ಮನೆ ಮನೆಗೆ ಭೇಟಿ ನೀಡಿ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳಿಗೆ ಭೇಟಿ ನಮ್ಮ ಗ್ಯಾರಂಟಿಗಳು ಐದು ಗ್ಯಾರಂಟಿಗಳು ಯಾವ್ದು ನಾವು ನೋಡ್ಬೋದು ನೋಡ್ಕೊಂಡಿದ್ದೀವಿ ಸರ್ಕಾರ ಸಿದ್ದರಾಮಯ್ಯವ್ರದ್ದು ಡಿ ಕೆ ಶಿವಕುಮಾರ್ ಅವ್ರ ಸರ್ಕಾರ ಐದು ಗ್ಯಾರಂಟಿ ಕೊಡ್ತೀವಿ ಅಂತ ಏನು ಹೇಳಿದೆ ಚಾಚು ತಪ್ಪದೆ ಕೊಟ್ಟಿದ್ದೀವಿ ಜನಗಳ ಖುಷಿಯಿಂದ ಇದ್ದಾರೆ ಅವ್ರು ನೆಮ್ಮದಾಗಿದೆ ಅವ್ರು ಭಾಳ ಚೆನ್ನಾಗಿದೆ ಎಲ್ರಿಗೂ ಅಕ್ಕಿನೂ ಸಿಗ್ತಾ ಇದೆ ಫಸಲು ಓಡಾಡ್ತಾ ಇದ್ದಾರೆ ಕರೆಂಟ್ ಬಿಲ್ಲು ಕಮ್ಮಿ ಆಗಿದೆ ಮತ್ತು ಅವ್ರಿಗೆ ಹೋಗಬೇಕಾಗಿದೆ ಅಂತ ಎರಡು ಸಾವಿರ ರೂಪಾಯಿ ಹೋಗ್ತಾ ಇದೆ ಎರಡು ತಿಂಗಳಿಗೆ ಬಂದಿಲ್ಲ ಕಳೆದ ಎರಡು ತಿಂಗಳು ಅಂತ ಹೇಳ್ತಾ ಇದ್ದಾರೆ ಅದನ್ನು ಕರೆಕ್ಟಾಗಿ ಇಪ್ಪತ್ತು ತಿಂಗಳು ಕೊಟ್ಕೊಂಡ್ಬಂದಿದ್ದೀವಿ ಇನ್ನು ಮುಂದೆನೂ ಕೊಟ್ಕೊಂಡು ಹೋಗ್ತೀವಿ ಜನಗಳೇನು ಹೇಳ್ತಾ ಇದ್ರು ಇವರೆಲ್ಲ ಒಂದು ಜನ ಹೇಳಿದ್ರಲ್ಲ ದಿವಾಳಿ ಆಗೋಗುತ್ತೆ ಸರ್ಕಾರ ಹಂಗಾಗಿ ಹೋಗುತ್ತೆ ಇದು ಬರೀ ಬಿಟ್ಟಿ ಭಾಗ್ಯ ಸೋಂಬೇರಿಗಳಾಗ್ತಾರೆ ಅಂತ ಹೇಳ್ತಿದ್ರಲ್ಲ ಇವತ್ತು ಅದೇ ಜನ ಬೇರೆ ರಾಜ್ಯಗಳಲ್ಲಿ ತಗೊಂಡೋಗಿ ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದಾರೆ ನಮ್ಮನ್ನು ಕಾಪಿ ಮಾಡ್ತಾ ಇದ್ದಾರೆ ಕರ್ನಾಟಕ ಮಾಡಲು ಎಲ್ಲದಕ್ಕಿಂತ ಬೇಜ್ರು ಉತ್ತಮ ಮಾಡಲಾಗಿದೆ ಸುರಾಜ್ ಗಾಂಧಿನರದ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಭಾಗಕ್ಕೆ ಬಂದಿದ್ದಿಲ್ಲ ಏನು ಸಮಸ್ಯೆಗಳು ಆಲಿಸ್ತದೆ ಸರ್ ಇವತ್ತು ತನಗೆ ಬಂದಿದ್ದು ಒಂದೆರಡು ಸಮಸ್ಯೆ ಏನಂದ್ರೆ ಎರಡು ತಿಂಗಳಿಂದ ಬಂದಿಲ್ಲ ಬಂದಿಲ್ಲ ಅನ್ನೋ ಒಂದೇ ಮತ್ತು ಕಾರ್ಡ್ನ ಮಾಡಿಸ್ಬೇಕಾದ್ರೆ ಸ್ವಲ್ಪ ತೊಂದರೆ ಇದೆ ಅಂತ ಹೇಳ್ತಾ ಇದ್ದಾರೆ ಅದನ್ನು ಸರಿಯಾಗಿ ಕೂತ್ಕೊಂಡು ನಾವು ಚರ್ಚೆ ಮಾಡಿ ಯಾವ ರೀತಿ ಮುಂದುವರಿಸಿ